ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳೇ, ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ I V F centre ನಿಮಗಾಗಿ ತಂದಿದೆ the best offer. ಫಲವತ್ತತೆ ಪರೀಕ್ಷೆಗಳ ಮೇಲೆ ಐವತ್ತು ಪರ್ಸೆಂಟ್ ಭಾರಿ ರಿಯಾಯಿತಿ ಹಾಗೂ ಫಸ್ಟ್ ಕನ್ಸಲ್ಟೇಷನ್ ಫ್ರೀ. ತಡ ಯಾಕೆ? ಈಗಲೇ nine one zero eight nine one zero eight three ಟುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ನೆನಪಿರಲಿ, ಈ ಆಫರ್ ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
Rajkumar ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು Rajkumar ಅವರ ಗಾಯನ ಪ್ರತಿಭೆಯ ಬಗ್ಗೆ ಬಹಳ ಸಮಗ್ರವಾದ ಒಂದು ಚಿತ್ರಣವನ್ನು ಒಂದು ಕ್ಲುಪ್ತವಾದ ಸಮಯದಲ್ಲಿ ಕೊಟ್ಟಿದ್ದೀರಿ. Rajkumar ಅವರನ್ನು ಮೊದಲ ಬಾರಿಗೆ ಹಾಡಿಸಿದ್ದು ಜಿ ಕೆ ವೆಂಕಟೇಶ್ ಅವರು ಮಹಿಷಾಸುರಮರ್ದಿನಿಯಲ್ಲಿ. ಅದಾದ ಮೇಲೆ ಓಹಿಲೇಶ್ವರದಲ್ಲೂ ಹಾಡಿಸ್ತಾರೆ. ಆಮೇಲೆ ಮತ್ತೆ ಅವರನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ದು ಕೂಡ ಜಿ ಕೆ ವೆಂಕಟೇಶ್ ಅವರೇ. ಜಿ ಕೆ ವೆಂಕಟೇಶ್ ಅವರು ಹೇಳುವ ಪ್ರಕಾರ, ನೀವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ, Rajkumar ಅವರು ಸಂಗೀತವನ್ನೇ ಕೇಂದ್ರೀಕರಿಸಿ ಅವರೇನಾದರೂ ಸಾಧನೆ ಮಾಡಿದ್ದಿದ್ರೆ ಬಾಲಮುರಳಿ ಕೃಷ್ಣ ಹಾಗೂ ಜೇಸುದಾಸ್ ಅವರ ಮಧ್ಯದಲ್ಲಿ ಇರ್ತಾಯಿದ್ರು ಅಂತ. ಅಕ್ಷರಶಃ ನಿಜವಾದ ಮಾತದು. ಯಾಕೆಂದರೆ ಜಿ ಕೆ ವೆಂಕಟೇಶ್ ಅವರ ಸಂಗೀತ ಜ್ಞಾನದ ಬಗ್ಗೆ ನಮ್ಗೆ ಯಾರಿಗೂ ಒಂದೇ ಒಂದು ಲವಲೇಶವೂ ಅನುಮಾನ ಇಲ್ಲ. ಅಂಥ ಒಬ್ಬ ಪ್ರತಿಭಾವಂತರು Rajkumar ಅವರ ಸಂಗೀತ ಪ್ರತಿಭೆಯನ್ನು ಎಷ್ಟು ಚೆನ್ನಾಗಿ ಅಳೆದಿದ್ರು ಅಂದರೆ, ಅವರು ಒಂದು ಕಡೆ ದಾಖಲಿಸ್ತಾರೆ, Rajkumar ಅವರು ಒಂದು ಸ್ವತಂತ್ರವಾದ ಕಚೇರಿಯನ್ನು ಮಾಡುವಷ್ಟು ಸಂಗೀತ ಜ್ಞಾನ ಅವ್ರಿಗಿತ್ತು, ಆದರೆ ಅವರು ಅದನ್ನು ಮಾಡ್ತಾ ಇರಲಿಲ್ಲ. ಆಮೇಲೆ ಪಿ ಬಿ ಶ್ರೀನಿವಾಸ್ ಅವರು ಹಾಡೋದನ್ನು, ಅವಕಾಶಗಳನ್ನು Rajkumar ಅವರು ಕಿತ್ಕೊಂಡ್ಬಿಟ್ರು ಅಂತ ಒಂದಿಷ್ಟು ಜನ ಬೊಬ್ಬೆ ಹೊಡೆದ್ರಲ್ಲ, ವಾಸ್ತವವಾಗಿ ಅಲ್ಲಿ Rajkumar ಅವರು ಪಿ ಬಿ ಶ್ರೀನಿವಾಸ್ ಅವರಿಂದ ಹಾಡಿಸೋದನ್ನು ಬಿಟ್ಟು ತಾವೇ ಹಾಡೋದಕ್ಕೆ ಪ್ರಾರಂಭ ಮಾಡಿದ ಮೇಲೂ ಒಂದೊಂದು ಹಾಡನ್ನು ಕೊಡ್ತಾಯಿದ್ರು. ಆಮೇಲೆ Rajkumar ಅವರ ಚಿತ್ರಗಳ ಸಂಖ್ಯೆನೇ ಕಡಿಮೆ ಆಗಿತ್ತು. ಅದೇ ಅವಧಿಯಲ್ಲಿ ಚಿತ್ರರಂಗದಲ್ಲಿ ಇದ್ದಂಥ ಆ ಕಾಲಘಟ್ಟದಲ್ಲಿದ್ದ ಬೇರೆ ನಾಯಕರುಗಳಿಗೂ ಪಿ ಬಿ ಶ್ರೀನಿವಾಸ್ ಅವರು ಹಾಡ್ತಾಯಿದ್ರು. ಅವರೆಲ್ಲರೂ ಯಾಕೆ ಪಿ ಬಿ ಶ್ರೀನಿವಾಸ್ ಅವ್ರಿಗೆ ಅವಕಾಶ ಕೊಡಲಿಲ್ಲ ಅಂತ ಯಾರೂ ಕೇಳಲಿಲ್ಲ. ನೀವು ಹೇಳ್ದಂಗೆ ಏನೇ ಹಿಂಸೆ ಮಾಡೋದಾದರೂ, ಏನೇ ಚುಚ್ಚೋದಾದರೂ, ಏನೇ ಅವಮಾನ ಮಾಡೋದಾದರೂ ಒಬ್ಬ Rajkumar ಎಲ್ರಿಗೂ ಸಿಗ್ತಾಯಿದ್ರು. ಅಥವಾ ಅಷ್ಟು ದೊಡ್ಡ ಮೇರು ವ್ಯಕ್ತಿತ್ವವನ್ನು ಚುಚ್ಚಿದ್ರೆ ನಾವು ಏನೋ ದೊಡ್ಡವರಾಗ್ತೀವಿ ಅನ್ನೋ ಭಾವ ಇದ್ದರೂ ಇರಬಹುದು. Rajkumar ಅವರು ಒಂದೆರಡು ಚಿತ್ರಗಳಲ್ಲೇ ವರ್ಷದಲ್ಲಿ ಮಾಡ್ತಾ ಇದ್ದಿದ್ದು. ಆಗಲೂ ಸಹ ಅವರು ಒಂದೊಂದು ಹಾಡು, ಎರಡೆರಡು ಹಾಡುಗಳನ್ನು ಪಿ ಬಿ ಶ್ರೀನಿವಾಸ್ ಅವರಿಗೆ ಕೊಡ್ತಾಯಿದ್ರು. ಆಮೇಲೆ ಇನ್ನೊಂದು ಅಂಶ, ಪಿ ಬಿ ಶ್ರೀನಿವಾಸ್ ಅವರೇ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ, ಅವರು ಮೂಲ ತೆಲುಗು ಭಾಷೆಯವರಾದರೂ ಕೂಡ ಅವರು ಇಲ್ಲಿ ಕನ್ನಡದಲ್ಲೇ ಹೆಚ್ಚು ಪ್ರಚಲಿತರಾಗಿದ್ದು. ಅಲ್ಲಿ ಅವರು ಜೆಮಿನಿ ಗಣೇಶನ್ ಅವ್ರಿಗೆ, ಎ ವಿ ಎಂ ರಾಜನ್ ಇವರಿಗೆಲ್ಲ ಹಾಡ್ತಾಯಿದ್ರು. ಆದರೆ ಆಮೇಲೆ ಟಿ ಎಂ ಸೌಂದರರಾಜನ್ ಅವರಲ್ಲಿ ಬಂದ್ಬಿಟ್ರು. ಇವರಿಗೆ ಕನ್ನಡದಲ್ಲಿ ಹೆಚ್ಚು ಅವಕಾಶಗಳು ಸಿಕ್ಕಿದಾಗ ರಾಜ್ಕುಮಾರ್ ಅವರ ಸಂಗೀತ ಜ್ಞಾನ ಪಿ ಬಿ ಶ್ರೀನಿವಾಸ್ ಅವರಿಗೂ ಗೊತ್ತಿತ್ತು. ಅವರು ರಾಜ್ಕುಮಾರ್ ಅವ್ರ ಮನೆಗೆ ಹೋಗಿ ಕೇಳ್ಕೊತಾರೆ, ನಿಮಗೆ ಅಭಿನಯ ಒಂದು ಉದ್ಯೋಗ ಇದೆ, ಅಲ್ಲೇ ನೀವು ಬ್ಯುಸಿ ಇದ್ದೀರಿ, ನನಗೆ ಬೇರೆ ಏನೂ ಗೊತ್ತಿಲ್ಲ, ನನಗೆ ಸಂಗೀತ ಒಂದೇ ಗೊತ್ತಿರೋದು, ನನಗೆ ಹಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಆಮೇಲೆ ಮಧ್ಯದಲ್ಲಿ ಎಷ್ಟೋ ಬಾರಿ ರಾಜ್ಕುಮಾರ್ ಅವರಿಂದ ಹಾಡಿಸ್ಬೇಕು ಅಂತ ಬೇರೆ ಬೇರೆ ನಿರ್ದೇಶಕರು ಪ್ರಯತ್ನ ಪಟ್ಟರೂ ಕೂಡ, ಇಲ್ಲ ನಾನು ಪಿ ಬಿ ಶ್ರೀನಿವಾಸ್ ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ನಾನು ಹಾಡಲ್ಲ ಅಂತಲೇ ಹೇಳಿದ್ರು.
ರಾಜ್ಕುಮಾರ್ ಅವರ ಹಾಡುಗಳಿಂದಾಗಿ ಪಿ ಬಿ ಶ್ರೀನಿವಾಸ್ ಅವರು ಅವಕಾಶ ವಂಚಿತರಾಗು ಆದರು ಅನ್ನೋದು ಆಗದವರ ಮಾತದು.
ಹ್ಞೂ ಹ್ಞೂ ಹ್ಞೂ
ರಾಜ್ಕುಮಾರ್ ಅವರನ್ನು ಚುಚ್ಚುವ ಸಮಯ ಸಂದರ್ಭಕ್ಕೆ ಕಾಯ್ತಾಯಿದ್ರು.
ಹೌದು,
ತಾವು ಹಾಡಿದ ಯಾವ ಹಾಡಿನ ಸಂಭಾವನೆಯನ್ನು ಕೂಡ ರಾಜ್ಕುಮಾರ್ ಮನೆಗೆ ತಗೊಂಡು ಹೋಗಿಲ್ಲ.
ಹೋಗಿಲ್ಲ.
ಅದನ್ನು ಒಂದು ಟ್ರಸ್ಟ್ ಮಾಡಿ ಅದು ಸಮುದಾಯದ ಸದ್ಬಳಕೆಗಾಗಿ ಅದನ್ನು ಮಾಡಿರುವಂಥದ್ದು ಹಾಡಿದರು.
ಹೌದು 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 ಹೌದು.
ರಾಜ್ಕುಮಾರ್ ಅವರು ಸಂಪತ್ತಿಗೆ ಸವಾಲ್ ಚಿತ್ರದಿಂದ ತಮ್ಮ ಕಡೆಯ ಚಿತ್ರವರ್ ಚಿತ್ರದವರೆಗೂ ಹಾಡಿರುವ ಹಾಡುಗಳ ಸಂಖ್ಯೆ ಇನ್ನೂರನ್ನು ದಾಟೋದಿಲ್ಲ.
<laughs> ಹ್ಞೂ ಹೌದು ಹೌದು ಹೌದು.
ಯಾಕೆಂದರೆ ಐವತ್ತೆಂಟು ಚಿತ್ರ ಬಂದಿದೆ. ಆಮೇಲೆ ಐವತ್ತೆಂಟು ಚಿತ್ರಕ್ಕೊಂದಕ್ಕೆ ಎರಡೋ ಮೂರೋ ಹಾಡಾಡಿದ್ರು ಕೂಡ ಆರು ಮೂರ್ಲ ಅರವತ್ತ್ಮೂರ್ಲ ನೂರ ಎಂಬತ್ತು ಹಾಡು.
ಹಾಂ ಹಾಂ ಹಾಂ.
ಕನ್ನಡದಲ್ಲಿ ತಯಾರಾಗ್ತಾ ಇದ್ದ ಚಿತ್ರಗಳನ್ನು ತಗೊಂಡಾಗ ಪಿ ಬಿ ಶ್ರೀನಿವಾಸ್ ಅವರಿಗೆ ಬೇರೆಯವ್ರು ಯಾಕೆ ಅವಕಾಶ ಕೊಡಲಿಲ್ಲ?
ಹ್ಞೂ ಹ್ಞೂ
ಏನು ಪಿ ಬಿ ಶ್ರೀನಿವಾಸ್ ಅವರು ರಾಜ್ಕುಮಾರ್ ಇದ್ರದ್ದು ನಿಲಯದ ಕಲಾವಿದರ?
ಹಾಂ, ಏನಿಲ್ಲ.
ಇಲ್ಲ, ಎಲ್ಲರಿಗೂ ಹಾಡ್ತಾಯಿದ್ರು.
ಹೌದು.
ಒಂದು ಕೊರತೆ ಅಂದರೆ ಪಿ ಬಿ ಶ್ರೀನಿವಾಸ್ ಅವರ ಧ್ವನಿ ಬಹಳ ಬೇಗನೆ ಕುಸಿತ್ತು.
ಹ್ಞೂ
ಅವರ ಧ್ವನಿಯಲ್ಲಿ ವೈವಿಧ್ಯ ಅನ್ನೋದಿರಲಿಲ್ಲ.
ಹ್ಞೂ
ಒಂದೇ ರೀತಿ ಹಾಡ್ತಾಯಿದ್ರು ಅವರು. ವೆಲ್ವೆಟ್ ವಾಯ್ಸ್ ಅಂತ ನಮ್ಮ ಅಂದರೆ ಮಕಮಲ್ಲಿನ ಧ್ವನಿ ಅಂತ ಹೇಳಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಒಂದೆರಡು ದಶಕಗಳ ಕಾಲ ಅವರ ಧ್ವನಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಆಮೇಲೆ ಅವರ ಹಾಡುವಿಕೆಯಲ್ಲಿ ಒಂದಷ್ಟು ನೇಸಲ್ ಸೌಂಡ್ ಅಂತ ಹೇಳಿದ್ರು, ನಾಸಿಕ ಧ್ವನಿ ಇದು ಬರ್ತಾ ಇತ್ತು.
ಹೌದು ಹೌದು ಹೌದು.
ಅವ್ರದ್ದೇ ನಡುಗೋದಕ್ಕೆ ಧ್ವನಿ ಶೇಕಿಂಗ್ ಇತ್ತು.
ಹಾಂ, ಶೇಕಿ ಶೇಕಿ ಆಗ್ತಾಯಿತ್ತು.
ಮೊದಲೇನಿತ್ತು ಕನಕದಾಸ ಸಂದರ್ಭದಲ್ಲಿ, ಅದಕ್ಕೆ ಮೊದಲೆಲ್ಲ ಬಹಳ ನಿಜವಾದ ವೆಲ್ವೆಟ್ ವಾಯ್ಸ್, ಅದಕ್ಕಿಂತ ನವಿರಾದ ಧ್ವನಿ ಅವ್ರದ್ದಿತ್ತು.
ಹಾಂ.
ಎರಡು ಮಾತು ಇಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅವರು ಬರವಣಿಗೆ ಕೂಡ ಗೊತ್ತಿದ್ದಂಥವ್ರು, ಸಂಯೋಜನೆಯನ್ನು ಕೂಡ ಮಾಡಬಲ್ಲ ಶಕ್ತಿ ಇದ್ದಂಥವ್ರು.
ಹ್ಞೂ ಹ್ಞೂ ಹೌದು.
ಆಮೇಲೆ ರಾಜ್ಕುಮಾರ್ ಅವರು ಹಾಡ್ತಿದ್ದಾರೆ ಅಂತ ಪಿ ಬಿ ಶ್ರೀನಿವಾಸ್ ಅವರು ಎಲ್ಲೂ ಕೂಡ ಬಹಿರಂಗವಾಗಿ ತಮ್ಮ ವ್ಯಥೆಯನ್ನು ಪಟ್ಟಿದ್ದಾಗಲಿ ಅಸಮಾಧಾನವನ್ನು ತೋರಿಸ್ಕೊಂಡಿದ್ದಾಗಲಿ ಇಲ್ಲ.
ಹ್ಞೂ ಇಲ್ಲ.
ಅಷ್ಟರ ಮಟ್ಟಿಗೆ ಅವರು ದೊಡ್ಡ ಮನುಷ್ಯ. ಅವರು ಹಿಂದಿಯಿಂದನೇ ಪ್ರಾರಂಭ ಮಾಡಿದ್ರು.
ಹೌದು
ಮಿಸ್ಟರ್ ಸಂಪತ್ ಅಂತ ಲತಾ ಮಂಗೇಶ್ಕರ್ ಅವ್ರ ಜೊತೆ ಅವರು ಹಾಡಿಕೊಂಡು ಬಂದಂಥವರು.
ಹೌದು.
ತೆಲುಗಿನಲ್ಲಿ ಓಹೋ ಗುಲಾಬಿ ಮಾಲಾ ಅಂದಾಲ ಪುಲಬಾಲ ಇದೆಲ್ಲ ಹಾಡಿ ಅವರು ಖ್ಯಾತಿಯನ್ನು ಗಳಿಸಿದರು.
ಹ್ಞೂ ಹ್ಞೂ ಆಮೇಲೆ ತಮಿಳಲ್ಲಿ ಶುರು ಮಾಡಿದ್ರು.
ಓ, ತಮಿಳಲ್ಲೂ ಹಾಡಿದ್ರು.
ಹ್ಞೂ
ಅವರಿಗೆ ನಡೆಮಡಿ ಹಾಸಬೇಕಾಗಿದ್ದಿದ್ದು ಅವರ ಚಿತ್ರರಂಗ.
ಹ್ಞೂ
ಅಲ್ಲಿ ಅವರಿಗೆ ಎ ಎಂ ರಾಜ ಇದ್ದರು, ಅಷ್ಟೇ ಮಧುರವಾದ ಧ್ವನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಜೇಸುದಾಸ್ ಅವರು ಆಕ್ರಮಿಸ್ಕೊಂಡ್ರು, ಅವರು ಕನ್ನಡದಲ್ಲಿ ನೆಲೆಗೊಂಡರು.
ಹ್ಞೂ ಹ್ಞೂ
ಅವರ ಪ್ರತಿಭೆಗೆ ಎಷ್ಟು ಬೇಕೋ ಅಷ್ಟು ಅವಕಾಶಗಳನ್ನು ಕನ್ನಡ ಕೊಟ್ಟಿದೆ.
ಹ್ಞೂ
ರಾಜ್ಕುಮಾರ್ ಅವರು ಒಂದು ವೈವಿಧ್ಯ ಇತ್ತು, ಒಂದು ಬೇರೆ ರೀತಿ ಸಂಯೋಜನೆಗಳನ್ನು ಅವರು ಹಾಡ್ಬೋದಾಗಿತ್ತು.
ಹ್ಞೂ ಹ್ಞೂ
ಬೇರೆ ಬೇರೆ ಭಾವಕ್ಕೆ, ಸಂದರ್ಭಕ್ಕೆ ಬೇರೆ ಬೇರೆ ರೀತಿಯ ಹಾಡುಗಳನ್ನು ರಾಜ್ಕುಮಾರ್ ಅವರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹತ್ತರಲ್ಲಿ ಹನ್ನೊಂದು ರಾಜ್ಕುಮಾರ್ ಅಲ್ಲ.
ಅಲ್ಲ ಅಲ್ಲ.
ನೋಡುವ ಬಗೆ ಹೇಗೆ ನಿನ್ನ, ಸೇರುವ ಬಗೆ ಹೇಗೆ ನಿನ್ನ, ಎಲ್ಲಿ ನಿಲ್ಲಲಯ್ಯ ನಾನು ನಿನ್ನ ನೋಡಲು, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು, ಒಂದು ಬೆರುಗು, ಒಂದು ಸಂತೋಷ, ಒಂದು ಉತ್ಸಾಹ ಆ ಧ್ವನಿಯಲ್ಲಿ ತಂದಿದ್ದಾರಲ್ಲ, ಅದು ಹಿಂದೋಳ ರಾಗ.
ಹ್ಞೂ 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 ಹ್ಞೂ
ಹಿಂದೂಸ್ತಾನಿಯಲ್ಲಿ ಮಾಲ್ಕೌನ್ಸ್ ಅಂತೀವಿ.
Welcome.
ಎಷ್ಟು ಅದ್ಭುತವಾಗಿ ಹಾಡಿದ್ದಾರೆ.
ಹ್ಞೂ ಹ್ಞೂ
ಅದೇ ಹಿಂದೋಳದಲ್ಲಿ ಆ ಬಾನಿನ ಅಂಚಿಂದ ಬಂದೆ ಬಳಿ ನಿಂದೆ ಅಲ್ಲಿ ಹಾಡ್ತಾರೆ.
ಹಾಂ
ಅದ್ರ ಸಾಕಿಯಲ್ಲಿ ಬಂದಾಗಲೂ ಆರಂಭದಲ್ಲಿ ಆ ಒಂದೆರಡು ಸಾಲು ಬರುತ್ತೆ, ಆಮೇಲೆ ಹಾಡಿನ ಪ್ರವೇಶ ಆಗುತ್ತೆ.
ಹ್ಞೂ ಹ್ಞೂ
ರಾಜ್ಕುಮಾರ್ ಒಬ್ಬ ಅದ್ಭುತ ಗಾಯಕ. ಅತಿಗಳು ಇದ್ವು, ಕೊರತೆಗಳು ಇದ್ವು.
ಹ್ಞೂ ಹ್ಞೂ
ಆ ಕೊರತೆಗಳ ನಡುವೆ, ಅತಿಗಳ ನಡುವೆ ಕೂರುವಂತಹ ಒಬ್ಬ ಗಾಯಕ.
ಹ್ಞೂ ಹ್ಞೂ
ಅವರ ಧ್ವನಿ ತಾರಾಸ್ಥಾಯಿಗೆ ಏರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಧ್ಯಮ ಶ್ರುತಿಯ ಹಾಡುಗಳನ್ನು ತುಂಬ ಅಚ್ಚುಕಟ್ಟಾಗಿ ಅವರು ಹಾಡ್ತಾಯಿದ್ರು.
ಹ್ಞೂ ಹಾಂ
ಎಲ್ಲರೂ ಕೂಡ ಎಲ್ಲ ಬಗೆಯ ಹಾಡುಗಳನ್ನು ಹಾಡೋಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಭೀಮಸೇನ್ ಜೋಶಿನ ಗಮನಿಸಿದ್ರೆ ಅದ್ಭುತವಾಗಿ ಹಾಡ್ತಾರೆ, ಆದರೆ ಹಾಡುವಾಗ ಮುಖ ಕಿವುಚ್ತಾರೆ.
ಹ್ಞೂ ಹ್ಞೂ
ಅದನ್ನು ಸಂಗೀತದ ಪರಿ ಪರಿಭಾಷೆಯಲ್ಲಿ ಮುದ್ರಾದೋಷ ಅಂತ ಕರೀತೇವೆ.
ಹ್ಞೂ ಹಾಂ
ನೀವು ಕಣ್ಣು ಮುಚ್ಕೊಂಡು ಕೇಳಿದ್ರೆ ಅದ್ಭುತ, ಕಣ್ಣು ತೆರೆದು ನೋಡಿದ್ರೆ ಯಾಕಪ್ಪ ಇಷ್ಟು ಹಿಂಸೆ ಪಡ್ತಿದ್ದಾರೆ, ಅವ್ರಿಗೆ ಯಾವ ಸಮಸ್ಯೆ ಆಗಿದೆ ಅಂತ.
ಹೌದು. ಹ್ಞೂ ಹ್ಞೂ
ರಾಜ್ಕುಮಾರ್ ಯಾವ ಹಾಡಲ್ಲೂ ಕೂಡ ಮುಖವನ್ನು ಕಿವುಚಿದ್ದು ಇಲ್ಲ, ಹುಬ್ಬುಗಂಟಿಕ್ಕಿದ್ದು ಇಲ್ಲ.
ಹ್ಞೂ ಹ್ಞೂ ಹಾಂ ನಗನಗ್ತಾನೆ ಹಾಡೋರು.
ಹಾಗೆ ನಗನಗ್ತಾ ಅವರು ಹಾಡ್ತಾರೆ.
ಹ್ಞೂ
ಅವರು ಹಾಡುವಾಗ ಸಂತಸದ ಝರಿ ಆಗ್ತಾಯಿದ್ರು, ಸಂತಸದ ಕಾಲುವೆ ಆಗ್ತಾಯಿದ್ರು, ತೊರೆ ಆಗ್ತಾಯಿದ್ರು, ಕುಣಿತ ಹಾಡ್ತಾಯಿದ್ರು, ಹಾಡುವಾಗ ನವಿಲಾಗ್ಬಿಡ್ತಾಯಿದ್ರು ರಾಜ್ಕುಮಾರ್ ಅವರು.
ಹ್ಞೂ ಹ್ಞೂ ಹಾಂ ಹ್ಞೂ
ಆಮೇಲೆ ಇಡೀ ದೇಶದಲ್ಲಿ ಜಾಲಾಡಿ ಸರ್, ತಾವು ಹಾಡುವ ಹಾಡಿನ ಹಸ್ತಪ್ರತಿಯನ್ನು, ಅಂದರೆ ಸ್ಕ್ರಿಪ್ಟನ್ನು ಇಟ್ಕೊಳ್ಳದೆ ಹಾಡೋರು ಯಾರಾದರೂ ಇದ್ದಾರಾ?
ಹ್ಞೂ ಹ್ಞೂ ಹಾಂ ಇಟ್ಕೊಳ್ದೆ ಒಬ್ಬರು ಕಿಶೋರ್ ಕುಮಾರ್, ಒಬ್ಬರು ರಾಜ್ಕುಮಾರ್, ಇಬ್ಬರೇ.
ಹಾಂ, ರಾಜ್ಕುಮಾರ್ ಇಬ್ಬರು. ಅದರಲ್ಲಿ ರಾ ಕಿಶೋರ್ ಕುಮಾರ್ ಓದ್ದವರು, ರಾಜ್ಕುಮಾರ್ ಓದದೇ ಇರೋರು, ಆ ಅನಕ್ಷರಸ್ಥರವರು.
ಹಾಂ, ಓದದೇ ಇರೋರು. ನೀವು ಕಳೆದ ಸಂಚಿಕೆಯಲ್ಲಿ ಈ ಆತ್ಮದಿಂದ ಒಂದು ಸಮರ್ಪಣಾ ಭಾವದಿಂದ ಭಕ್ತಿಗೀತೆಯನ್ನು ಹಾಡೋರು ಒಬ್ಬರು ಸುಬ್ಬಲಕ್ಷ್ಮಿ, ಒಬ್ಬರು ರಾಜ್ಕುಮಾರ್ ಅಂತ ಹೇಳಿದಾಗ ನನಗೆ ಈ ಪಾಯಿಂಟು ಹೇಳಬೇಕು ಅಂತಿದ್ದೆ, ಆದರೆ ಅದನ್ನು ನೀವೇ ಹೇಳಿಬಿಟ್ರಿ.
ಹಾಂ ಹ್ಞೂ ಹಾಂ
ಯಾರು ಹೇಳಿದ್ರು ವೀಕ್ಷಕರಿಗೆ ವಿಚಾರ ಗೊತ್ತಾಗಬೇಕು ಅಷ್ಟೆ ಅಷ್ಟೆ.
ವಿಚಾರ ಗೊತ್ತಾಗ್ಬೇಕು ಸರ್. ಅಷ್ಟು ಅದ್ಭುತವಾಗಿ ಹಾಡಿರೋರು. ನಮ್ಮ ರಂಗರಾಯರಿಗೆ ಪ್ರಿಯವಾದ ಕೆಲವು ಸಂಯೋಜನೆಗಳು ಬಂದಿವೆ.
ಹ್ಞೂ
ಕವಿರತ್ನ ಕಾಳಿದಾಸದಲ್ಲಿ ಇನ್ನೊಂದು ಹಾಡು, ಸದಾ ಕಣ್ಣಲ್ಲಿ ಪ್ರಣಯದ ಗೀತೆ ಹಾಡುವೆ, ಅದು ಮೂಲತಃ ಒಂದು ಗಜಲ್ಲು.
ಹ್ಞೂ ಹಾಂ ಹ್ಞೂ
ಅದೇ ಕಣ್ಣೀರ ಧಾರೆ ಇದಕ್ಕೆ ಇದಕ್ಕೆ ಹೊಸ ಬಳಕೆ ಗಜಲು.
ಹ್ಞೂ
ಅಂದರೆ ರಾಜ್ಕುಮಾರು ಬೇರೆ ಭಾಷೆಗಳ ಬೇರೆ ಪ್ರಕಾರಗಳ ಸಂಗೀತಕ್ಕೂ ಕೂಡ ತೆರೆದ ಕಿವಿಯೂ ಆಗಿದ್ರು, ತೆರೆದ ಮನಸ್ಸು ಆಗಿದ್ರು.
ಹ್ಞೂ
ರಂಗರಾಯನ್ ಕರೆದು ಈ ಜಗದೀತ್ ಸಿಂಗ್ ಹಾಡಿರೋ
ಹ್ಞೂ
ಕೋಯಿ ಪಾಸಾಯ ಸವೇರೆ ಸವೇರೆ ಕನ್ನಡಕ್ಕೆ ತಗೊಂಡು ಬಾ ಅಂದರು.
ಹ್ಞೂ
ರಂಗರಾಯರು ತಂದರು. ಆದರೆ ಅವ್ರಿಗೆ ಬೆರಗನ್ನು ಉಂಟು ಮಾಡಿಬಿಟ್ರು, ಅವರೇ ಬಂದು ತಪ್ಕೊಳ್ಳೋ ಹಾಗೆ ಮಾಡಿಬಿಟ್ರು. ಅಷ್ಟು ಅದ್ಭುತವಾಗಿ ಹಾಡಿದ್ರು.
ಹ್ಞೂ ಹ್ಞೂ
ಸದಾ ಕಣ್ಣಲ್ಲಿ ಕೂಡ ಹಾಗೆ ಆ ಗಜಲ್ ಬಂತು. ಅವರು ಇನ್ನೂ ಒಂದಷ್ಟು ಮೊದಲೇ ಕನ್ನಡಕ್ಕೆ ಆ ಸಂಗೀತಕ್ಕೆ ಬಂದಿದ್ದರೆ ಇನ್ನೂ ಅದ್ಭುತವಾದ ಹಾಡುಗಳ.
ಹ್ಞೂ ಅಂದರೆ ರಾಜ್ಕುಮಾರ್ ಅವರು ಮಾಡಿದ ಎರಡೇ ಕೆಲಸ, ಒಂದು ಅಭಿನಯ, ಒಂದು ಗಾಯನ.
ಹಾಂ,
ಅಭಿನಯದಲ್ಲಿ ಹೇಗೆ ನವರಸಗಳನ್ನು ತಮ್ಮ ಅಭಿನಯದಲ್ಲಿ ತೋರ್ಪಡಿಸುವಂಥ ಒಂದು ಅವಕಾಶ ಅವರಿಗೆ ಸಿಕ್ತು, ಆ ಪ್ರತಿಭೆನೂ ಅವರಲ್ಲಿತ್ತು, ಅದರಲ್ಲಿ ವಿಶ್ವಕ್ಕೆ ಮೊದಲಿಗರಾದರು. ಸಂಗೀತದಲ್ಲಿ ಕೂಡ ಈಗ ನೀವು ಹೇಳೋ ಮಾತುಗಳನ್ನು ಕೇಳಿದಾಗ ಆ ಬೇರೆ ಭಾಷೆ, ನಮ್ಮ ಸಂಸ್ಕೃತಿಯದಲ್ಲದ, ಅಂದರೆ ನಮ್ಮ ರಾಜ್ಯದ ಸಂಸ್ಕೃತಿಯದಲ್ಲದ ಬೇರೆ ಒಂದು ಪ್ರಕಾರದ ಸಂಗೀತವನ್ನು ಕೂಡ ಇಲ್ಲಿಗೆ ಅಳವಡಿಸಿಕೊಂಡು ಹಾಡೋದು. ಆಮೇಲೆ ನೀವು ಇನ್ನೊಂದು ಮಾತು ಹೇಳಿದ್ರಿ, ಅವರು ಸ್ವತಃ ನಟರಾಗಿದ್ದರಿಂದಾಗಿ ಆ ಅವರ ಹಾಡುಗಳಿಗೆ ಅವರೇ ಅಭಿನಯ ಮಾಡ್ತಾ ಇದ್ದಿದ್ದರಿಂದಾಗಿ ಮೊದಲೇ ಅವರ ಮನಸ್ಸಿನಲ್ಲಿ ರಿಜಿಸ್ಟರ್ ಆಗಿರ್ತಾ ಇತ್ತು, ನಾನು ಇದಕ್ಕೆ ಏನು ಅಭಿನಯ ಮಾಡ್ತೀನಿ ಅಂತ. ಆ ಅಭಿನಯದ ಜೊತೆಯಲ್ಲಿ ಅವ್ರು ಹಾಡ್ತಾ ಇದ್ದಿದ್ದರಿಂದಾಗಿ ಹಾಡಿಗೆ ಜೀವಂತಿಕೆ ಬರ್ತಾಯಿತ್ತು. ಮಧ್ಯದ ಈ ಹಾಡಿನ ಮಧ್ಯ ಮಧ್ಯದಲ್ಲಿ ಕೆಲವು ಆಲಾಪಗಳು, ಕೆಲವು ತುಂಟತನದ ಮಾತುಗಳು, ಇದನ್ನೆಲ್ಲ ಸೇರಿಸೋದಿದೆಯಲ್ಲ, ಅದು ಎಲ್ಲ ಗಾಯಕರಿಂದಲೂ ಸಾಧ್ಯ ಇಲ್ಲ. ಕೆಲವರು ಮಾತ್ರ ಮಾಡ್ತಾರೆ ಅದನ್ನ. ರಾಜ್ಕುಮಾರ್ ಅತ್ಯದ್ಭುತವಾಗಿ ಮಾಡ್ತಾಯಿದ್ರು ಅದನ್ನ.
ನಿಜ ಸರ್. ನಾನಾಗಲೇ ಒಂದು ಮಾತು ಸೂಚ್ಯವಾಗಿ ಹೇಳಿದೆ, ರಾಜ್ಕುಮಾರ್ಗೆ ಗಾಯನ ಅನ್ನೋದು ಪ್ರದರ್ಶಕ ಕಲೆ ಕೂಡ ಹೌದು.
ಹ್ಞೂ ಹ್ಞೂ
ಅವರು ಅದನ್ನು ಪ್ರದರ್ಶನ ಮಾಡ್ಕೊಂಡು ಹಾಡ್ತಾಯಿದ್ರು.
ಹ್ಞೂ
ಈಗ ನಮ್ಮ ಜಾನಕಿ ಅವರು ಹಾಡಿದ್ರೆ ಕಂಬದ ಮ್ಯಾಲಿನ ಚಿತ್ರ, ಒಂದೇ ನಿಂತ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಒಂದು ಕಂಬ ಹಾಡ್ದಂಗೆ ಎಲ್ಲ ಭಾವಗಳನ್ನು ಕೂಡ ಕಂಠದಲ್ಲೇ ಸೊಗಸಾಗಿ ಅಭಿವ್ಯಕ್ತಿಸ್ತಾರೆ ಜಾನಕಿ ಅವರು, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಲತಾ ಮಂಗೇಶ್ಕರು ಹಾಗೇನೆ, ಕಲ್ತಿರ್ಲಿಲ್ಲ, ಮೆದಲ್ತಿರ್ಲಿಲ್ಲ.
ಹಾಂ
ಆದರೆ ರಾಜ್ಕುಮಾರ್ ಹಾಡುವಾಗ ಆ ಕೇಳುಗರು ಖುಷಿ ಪಡ್ತಾಯಿದ್ರು, ನೋಡುಗರಂತೂ ಅವರ ಸಂತೋಷಕ್ಕೆ ಪಾರವೇ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟರ ಮಟ್ಟಿಗೆ ಅವರು ಜನರನ್ನು ತಮ್ಮ ಹಾಡಿನ ಜೊತೆಗೆ ತೇಲಿಸ್ತಾ ಇದ್ರು.
ಹ್ಞೂ ಸಂಗೀತ ಸಂಜೆಗಳಲ್ಲಿ ಹಾಡುವಾಗ ಅವರು ಆ ಕುಣಿತ ಕುಣಿತ ಹಾಡೋದಿದೆಯಲ್ಲ, ಅದನ್ನ ನೋಡೋದೇ ಒಂದು ಖುಷಿ ನಮಗೆ.
ಹೌದು, ಪಂಚೆ ಉಟ್ಕೊಂಡು ಅವರು ಕುಣಿತ, ನಾನು ಹೇಳಿದ್ನಲ್ಲ, ಅವ್ರು ಹಾಡುವಾಗ ಆ ಕಾರ್ಯಕ್ರಮಗಳಲ್ಲಿ ನವಿಲಾಗ್ತಾ ಇದ್ರು ಅಂತ, ಅಷ್ಟು ಸಂತೋಷದಿಂದ ಹಾಡ್ತಾಯಿದ್ರು.
ಹಾಂ ಹ್ಞೂ ಹಾಂ ಹಾಂ
ಅಲ್ಲೂ ಕೂಡ ಅಷ್ಟೇ, ಅವರ ಸಂಗೀತ ಸಂಜೆಗಳಿಂದ ಬಂದ ಹಾಡುಗಳನ್ನು ಕೂಡ ಸ ಸಾರ್ವಜನಿಕ ಆ ಹಣವನ್ನು ಸಾರ್ವಜನಿಕ ಕೆಲಸಗಳಿಗಾಗಿ ಅವರು ದಾನ ಮಾಡಿದ್ದಾರೆ, ಸ್ವಂತಕ್ಕೆ ಬಳಸ್ಕೊಂಡಿಲ್ಲ.
ಬಂದ ಹಣವನ್ನು ಹ್ಞೂ ಹೌದು ಹ್ಞೂ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದು ರಂಗಮಂದಿರ ಕಟ್ಟೋದಕ್ಕೆ
ಅವರು ಒಂದು ಮಾತನ್ನು ಹೇಳ್ತಾರೆ, ಅಭಿನಯ ನನ್ನ ಹೊಟ್ಟೆಪಾಡಿಗಾಗಿ ಮಾಡ್ತಿದ್ದೀನಿ, ಇವಾಗ ಇದೊಂದು ಕೆಲಸ ಮಾಡೋಕ್ಕೆ ಆರಂಭ ಮಾಡಿದ್ದೀನಿ, ಆದರೆ ಪಾರ್ವತಿ ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಬಂದ ಸಂಪಾದನೆ ಮನೆಗೆ ಬರಬಾರ್ದು, ಹಾಗೇನೆ ಒಳ್ಳೆ ಕಾರ್ಯಗಳಿಗೆ ಬಳಕೆ ಆಗಬೇಕು ಅಂತ.
ಹ್ಞೂ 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 ಹ್ಞೂ
ನಮ್ಮೂರಿನ ರಂಗಮಂದಿರ ಮಾಡೋದಕ್ಕೂ ಕೂಡ ರಾಜ್ಕುಮಾರ್ ಹಾಡಿದ್ದಾರೆ.
ಹಾಂ
ಕೋಲಾರದ ರಂಗಮಂದಿರಕ್ಕೆ, ಕ್ರಿಕೆಟ್ ಸ್ಟೇಡಿಯಂ ಮಾಡೋದಕ್ಕೆ ಅವರು ಹಾಡಿರೋದುಂಟು.
ಹ್ಞೂ
ದೇವಸ್ಥಾನಗಳ ನಿರ್ಮಾಣಕ್ಕೆ, ಛತ್ರಗಳ ನಿರ್ಮಾಣಕ್ಕೆ ಅವರು ಹಾಡಿ ಅದನ್ನು ಆ ಬಂದ ಸಂಭಾವನೆಯನ್ನು ಧಾರೆ ಎರೆದಿದ್ದಾರೆ.
ಹ್ಞೂ
ರಾಜ್ಕುಮಾರ್ ಹಾಡುಗಳು ಎಲ್ಲ ಬಗೆಯ, ಅಂದರೆ Karnataka ಶಾಸ್ತ್ರೀಯ ಸಂಗೀತವನ್ನು ಆಧರಿಸ ಆಧರಿಸಿದ ರಾಗಗಳಲ್ಲೂ ಹಾಡಿದ್ರು, ಹಾಗೆಯೇ ಹಿಂದೂಸ್ತಾನಿ ರಾಗಗಳಲ್ಲೂ ಕೂಡ ಹಾಡಿದ್ರು. ಆ ಪೀಲು ರಾಗದಲ್ಲಿ ಅವರು ಒಂದು ಹಾಡನ್ನು ಹಾಡ್ತಾರೆ, ಪ್ರೇಮದ ಕಾಣಿಕೆಯಲ್ಲಿ ಇದು ಯಾರು ಬರೆದ ಆ ಕಥೆಯು ಎಷ್ಟು ವಿಷಾದವನ್ನು ತುಂಬತ್ತೆ.
ಹ್ಞೂ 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 ಹಾಂ
ಅದೇ ವಿಷಾದ, ಅದಕ್ಕಿಂತ ಹೆಚ್ಚು ವಿಷಾದ ಕಣ್ಣೀರ ಧಾರೆ ಇದೇಕೆ ಇದೇಕೆಯಲ್ಲಿ ಅವರು ತುಂಬಿದ್ದಾರೆ.
ಧಾರೆ ಇದೇಕೆ ಇದೆ.
ಹಾಸ್ಯ, ತುಂಟತನ, ಬೆರಗು ಎಲ್ಲವನ್ನು ತಂದಿದ್ದಾರೆ. ನನಗೆ ರಾಜ್ಕುಮಾರ್ ಹಾಡುಗಳಲ್ಲಿ ನೀವು ಯಾವುದಾದ್ರೂ ಒಂದು ಹಾಡನ್ನು ಹೇಳಿ ಅಂದ ಕೂಡಲೇ ನಾನು ಹೇಳುವಂಥದ್ದು, ಏನೆಂದು ನಾ ಹೇಳಲಿ, ಮಾನವನ ಆಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಅನ್ನೋ ಛಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ರಾಜ್ಕುಮಾರ್ ಅವರಿಗೆ ಹಾಡುಗಳನ್ನು ಹಾಡೋದಕ್ಕೆ ಸಿಕ್ಕಿದ್ದು ಉದಯ್ ಶಂಕರ್, ಆ ಹಾಡುಗಳು ಬರೆಯೋದಕ್ಕೆ, ಬಹುತೇಕ ಹಾಡುಗಳಿಗೆ ಅದೊಂದು ವರ ಆಯಿತು.
ಹಾಂ ಹಾಂ
ಯಾಕೆಂದರೆ ಆ ಹೆಚ್ಚು ವಿಜಾತಿಯ ಒತ್ತಕ್ಷರ ಒತ್ತಕ್ಷರಗಳಿಲ್ಲದೆ, ಅಥವಾ ಒತ್ತಕ್ಷರಗಳು ಇದ್ದರೂ ಕೂಡ ಸಜಾತಿಯ ಒತ್ತಕ್ಷರಗಳು, ನಾಲಿಗೆ ನುಲಿಯುವ ಹಾಗೆ, ತಿರುಗುವ ಹಾಗೆ, ಎಲ್ಲೂ ಕಷ್ಟ ಕೊಡದೆ ಬರೆಯುವಂತಹ ಶೈಲಿ ಸಿದ್ಧಿಸಿದ್ದಿದ್ದು ಸಿದ್ಧಿಸಿದ್ದು ಚಿ ಉದಯಶಂಕರ್ ಅವರಿಗೆ.
ಹ್ಞೂ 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 ಉದಯ್ ಶಂಕರ್ಗೆ. ಹಾಂ
ಬೇರೆ ಬೇರೆ ಲೇಖಕರಿಗೆ, ರಚನೆಕಾರರಿಗೆ ಬೇರೆ ಬೇರೆ ಪ್ರತಿಭೆ ಇತ್ತು. ಆದರೆ ಇಲ್ಲಿ ಅದನ್ನು ಸಮರ್ಥವಾಗಿ ರಾಜ್ಕುಮಾರ್ಗೆ ಹೆಂಗೆ ಬೇಕೋ ಹಾಗೆ ಬಳಸ್ಕೊಳ್ಳೋಕ್ಕೆ ಆಯಿತು.
ಹ್ಞೂ ಹ್ಞೂ ಬಳಸ್ಕೊಂಡ್ರು.
ರಾಜ್ಕುಮಾರ್ಗೆ ಬರ್ತಿರ್ಲಿಲ್ಲ ಅಂತಲ್ಲ, ಶ್ಯಾಮಲಾ ದಂಡಕವನ್ನೇ ಅವರು ಹಾಡಿದ್ದಾರೆ ಅಂದರೆ ಹಾಡ್ತಾ ಹಾಡಬಲ್ಲ ಇದಿತ್ತು.
ಹಾಂ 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 ಕಲ್ತು ಹಾಡಿದ್ದಾರೆ ಅಂದರೆ.
ಅಂದರೆ ಈ ಒಂದು ಉದಯಶಂಕರ್ ಅವರ ರಚನೆ ರಾಜ್ಕುಮಾರ್ ಹಾಡಿದ ಇದರಲ್ಲಿ ನಲವತ್ತ ಆರು ವರ್ಷ ಆಯಿತು.
ಹ್ಞೂ ಹ್ಞೂ
ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಗಿರಿಕನ್ಯೆ ಚಿತ್ರ ಬಂದಾಗ ರಾಜ್ಕುಮಾರ್ನ ಪರಿಚಯಿಸುವಂಥ ಹಾಡು ಕೊಡಗಿನಲ್ಲಿ ರಾಜ್ಕುಮಾರ್ ಪ್ರವೇಶ ಚಿತ್ರದಲ್ಲಿ ಏನೆಂದು ನಾ ಹೇಳಲಿ, ಆ ಹಾಡನ್ನು ಇವತ್ತು ಕೂಡ ನನಗನ್ಸುತ್ತೆ ನಮ್ಮ ಪ್ರಾಥಮಿಕ ಶಾಲಾ ಕನ್ನಡ ಪಠ್ಯಪುಸ್ತಕಗಳಲ್ಲಿ ಅದನ್ನು ಸೇರಿಸಬೇಕು ಅಂತ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಇದೇ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳ ಬಯಸ್ತೇನೆ. ರಾಜ್ಕುಮಾರ್ ಸ್ವತಃ ಹಾಡಿರುವ ಹಾಡುಗಳನ್ನು ಪಟ್ಟಿ ಮಾಡಿ ಅದಕ್ಕೆ ಒಂದು ಸ್ವರಲಿಪಿಯನ್ನು ಕೊಡಬೇಕು, ಅಂದರೆ ನೊಟೇಷನ್ಸ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ನೊಟೇಷನ್ಸು ಕೊಡಬೇಕಾದ ಅಗತ್ಯ ಇದೆ. ಬೇರೆಯವರು ಮುಂದೆ ಸುಲಭವಾಗಿ ಅದನ್ನು ಹಾಡ್ಕೊಳ್ಳೋಕ್ಕಾಗತ್ತೆ. ಈ ಕೆಲಸವನ್ನು ಕನ್ನಡ ವಿಶ್ವವಿದ್ಯಾಲಯ ಅಥವಾ Karnataka ಸಂಗೀತ ನೃತ್ಯ ಅಕಾಡೆಮಿ ಅಥವಾ Karnataka ಚಲನಚಿತ್ರ ಅಕಾಡೆಮಿ ಅಥವಾ ಕನ್ನಡ ವಿಶ್ವವಿದ್ಯಾಲಯ ಅಥವಾ ಬೇರೆ ಯಾವುದಾದ್ರೂ ವಿಶ್ವವಿದ್ಯಾಲಯದವರು ಇದನ್ನು ಯೋಜನೆಯನ್ನು, ಈ ಉಪಯುಕ್ತ ಕೆಲಸವನ್ನು ಮಾಡಬೇಕು.
ಮಾಡಬೇಕು ಮಾಡಿ
ರಾಜ್ಕುಮಾರ್ ಅವರ ಜನ್ಮ ಶತಾಬ್ದಿ ಇನ್ನು ಐದು ವರ್ಷಗಳಿಗೆ ಬರುತ್ತೆ.
ಬರುತ್ತೆ.
ಕನಿಷ್ಠ ಆ ಸಮಯದಲ್ಲಾದರೂ ಅದು ಆಗಬೇಕಾದ ಕೆಲಸ ಅಂತ ಭಾವಿಸಿ ಈ ಸಂಸ್ಥೆಗಳು ಮಾಡುತ್ತೆ ಅಂತ ಮಾಡಬೇಕು ಅಂತ ನಾನು ಒತ್ತಾಯಿಸ್ತೇನೆ. ಮಾಡುತ್ತೆ ಅನ್ನೋ ಭರವಸೆಯನ್ನು ಕೂಡ ನಾನು ತಳೆದಿದ್ದೇನೆ.